ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಚರಣಾರವಿಂದಾಭ್ಯೋ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತದೃಪ್ತಾಯ ಶ್ರೀಧರಾಯ ನಮೋ ನಮಃ. ಜಗತ್ಕಲ್ಯಾಣಕಾರ್ಯಾಯ ನರರೂಪಧರಾಯ ಚ ಯೋಗಿರಾಜಾಯ ವಂದ್ಯಾಯ ಗುರುದಾಸಾಯ ತೇ ನಮಃ. ನಮೋ ಗುರುಭ್ಯೋ ಗುರುಪಾದಕಾಭ್ಯೋ ನಮಃ ಪರೇಭ್ಯಃ ಪರಪಾದಕಾಭ್ಯಃ. ಆಚಾರ್ಯಸಿದ್ಧೇಶ್ವರಪಾದಕಾಭ್ಯೋ ನಮೋಸ್ತು ಲಕ್ಷ್ಮೀಪತಿಪಾದಕಾಭ್ಯಃ. ತ್ರ್ಯಂಬಕ ಮಹಾದೇವ ತ್ರಾಹಿ ಮಾಂ ಕೃಪಯಾ ಶಿವ ಜನ್ಮ ಮೃತ್ಯುಜರಾವ್ಯಾಧಿ ಪೀಡಿತೈಃ ಕರ್ಮಬಂಧನೈಃ.
ಇದು ಪಂಚಲಿಂಗೇಶ್ವರ ದೇವಸ್ಥಾನ ಅಂತ. ಇದು ಸುಮಾರು ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಜೋಗ್ ಫಾಲ್ಸ್ ಸಮೀಪ. ಜೋಗ್ ಫಾಲ್ಸಿಂದ ಹದಿನೈದು ಕಿಲೋಮೀಟರ್ ಆಗುತ್ತೆ ಈ ದೇವಸ್ಥಾನಕ್ಕೆ. ಮಾರ್ಗ ಒಡಂಬೈಲ್ ಪದ್ಮಾವತಿ ದೇವಸ್ಥಾನದಿಂದ ಎರಡೂವರೆ ಕಿಲೋಮೀಟರ್ ಲೆಕ್ಕದಲ್ಲಿ ಆಗುತ್ತೆ. ರೋಡು ಸ್ವಲ್ಪ ಹಾಳಾಗಿದೆ. ಯಾರಿಗೆ ಭಕ್ತಿ ಭಾವನೆಗಳಿರುತ್ತೋ ಅವರಿಗೆ ಮುಳ್ಳಿನ ಮೇಲೆ ನಡೆದ್ರು ಹೂವಿನ ಮೇಲೆ ನಡೆದಂಗೆ ಆಗುತ್ತೆ. ನಮ್ಮ ಭಕ್ತಿ ಭಾವನೆ ಪ್ರಾಮುಖ್ಯತೆಯಲ್ಲಿ. ಇದು ಉದ್ಭವಲಿಂಗ, ಅಮೃತಶಿಲೆ ಪಂಚಲಿಂಗೇಶ್ವರ ಅಂತ ಇದಕ್ಕೆ ಹೆಸರು. ಇದು ಮೂಲತಃ ಈ ದೇವಸ್ಥಾನದ ಕೆಳಭಾಗದಲ್ಲಿ ಶರಾವತಿ ನದಿ ಬ್ಯಾಕ್ ವಾಟರ್ ಇದೆ, ಮುಳುಗಡೆ ಜಾಗ. ಆ ಮುಳುಗಡೆ ಜಾಗದಲ್ಲಿ ಇತ್ತು. ಒಬ್ಬರು ಮನೇಲಿ ಹಸು ಸಾಕಿದ್ರಂತೆ. ಆ ಹಸು ಮನೇಲಿ ಹಾಲು ಕೊಡ್ತಿರ್ಲಿಲ್ಲ. ಒಂದು ಸ್ಥಳಕ್ಕೆ ಹೋಗಿ ಹಾಲೆರಿತಿತ್ತಲ್ಲಿ. ಜಾಗ ಹೀಗೆ ಸವರಿ ನೋಡಿದಾಗ ಆ ಜಾಗದಲ್ಲಿ ಈ ಲಿಂಗ ಇತ್ತು, ಬಿಳಿ ಲಿಂಗ. ಅದ್ರ ಜೊತೆಗೆ ಪಾರ್ವತಿ ಗಣಪತಿ ಕೂಡ ಇತ್ತು. ಅದು ನೀರಿನಲ್ಲಿ ಮುಳುಗೋಯ್ತು. ಇದು ತೆಗೆಯುವಂತಹ ಸಂದರ್ಭ, ಮುಂಚಿತವಾಗಿ ತೆಗೆಯುವಂಥ ಸಂದರ್ಭ ಬಂತು. ಅದನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಸುಮಾರು ಒಂದೂವರೆ ಸಾವಿರ ವರ್ಷದ ಹಿಂದಿನ ಇತಿಹಾಸ ಇರುವಂತಹ ದೇವಸ್ಥಾನ. ಹುಣ್ಣಿಮೆ, ಅಮಾವಾಸ್ಯೆ, ಗ್ರಹಣ, ಶಿವರಾತ್ರಿ ಹಾಗೂ ಬೇರೆ ಬೇರೆ ಟೈಮ್ನಲ್ಲಿ ಈ ಲಿಂಗದ ಬಣ್ಣಗಳು, ಐದು ತರಹದ ಬಣ್ಣಗಳು ಬದಲಾವಣೆ ಆಗುತ್ತೆ. ಇಲ್ಲಿ ಹೇಳಿಕೆ ಮಾಡೋದು, ಪ್ರಸಾದ ಕೇಳೋದು ಬಹಳ ವಿಶೇಷ. ಇಲ್ಲಿ ಭಕ್ತಾದಿಗಳು ಬರಬೇಕು. ದೇವಸ್ಥಾನ ಬಹಳ ಹಳೆಯದಾಗಿ ಈಗ ಪಕ್ಕದಲ್ಲಿ ಹೊಸದಾಗಿ ನೂತನವಾಗಿ ನಿರ್ಮಾಣ ಆಗ್ತಾ ಇದೆ. ದೇವಸ್ಥಾನ ಮುಗಿಯೋ ಹಂತದಲ್ಲಿದೆ. ಸ್ವಲ್ಪ ದೇವಸ್ಥಾನದ ಫಂಡು ಊರಿನವರೇ ಸೇರಿ, ಕಮಿಟಿಯವರು ಎಲ್ಲ ಸೇರಿ ಹಾಕ್ಕೊಂಡು ಒಂದು ಹಂತದವರೆಗೆ ತಂದಿದ್ದಾರೆ. ಇನ್ನು ಸದ್ಯದಲ್ಲಿ ಕಂಟಿನ್ಯೂ ಆಗುತ್ತೆ, ಆಗಬೇಕು. ಭಕ್ತಾದಿಗಳ ಸಹಾಯ ಸಹಕಾರದಿಂದ ಈ ದೇವಸ್ಥಾನವನ್ನು ಅಭಿವೃದ್ಧಿ ಆಗಬೇಕು. ಈಗ ಹೊಸದಾಗಿ ಸೃಷ್ಟಿ ಮಾಡಿ ದೇವರು ತಂದು ಪ್ರತಿಷ್ಠಾಪನೆ ಜಾಗ, ದೇವಸ್ಥಾನ ಇಲ್ಲದೇ ಇದ್ದ ಜಾಗದಲ್ಲಿ ಹೊಸದಾಗಿ ದೇವಸ್ಥಾನ ಪ್ರತಿಷ್ಠಾಪನೆ ರೂಪಿಸೋದಕ್ಕಿಂತ ಹಳೆ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅದನ್ನು ಜೀರ್ಣೋದ್ಧಾರ ಮಾಡೋದು ಬಹಳ ಪುಣ್ಯದ ಕಾರ್ಯ. ಇರುವಂಥ ದೇವಸ್ಥಾನ ನಾವು ಬೆಳವಣಿಗೆ ಮಾಡ್ಕೊಂಡು ಹೋಗಬೇಕು. ನಶಿಸಿ ಯಾವುದು ದೇವಸ್ಥಾನಗಳನ್ನು ನಶಿಸಿ ಹೋಗ್ತಾ ಇದೆಯೋ ಅದನ್ನು ಬೆಳಕಿಗೆ ತರಬೇಕು. ಆಗ ನಮ್ಮ ಗ್ರಹಚಾರಗಳು ಪರಿಹಾರವಾಗುತ್ತೆ. ಯಾವುದ್ಯಾವುದಕ್ಕೂ ಅನಾವಶ್ಯಕವಾಗಿ ಹಣಕಾಸನ್ನು ದಂಡ ಮಾಡೋದಕ್ಕಿಂತ ಇಂಥ ದೇವಸ್ಥಾನಗಳಿಗೆ ಹಾಕಿದ್ರೆ ನಮ್ಮಲ್ಲಿ ಹಿಂದಿನ ಜನ್ಮದಲ್ಲಿರುವಂಥ ಗ್ರಹಚಾರಗಳು, ಮುಂದೆ ಬರುವಂಥ ಗ್ರಹಚಾರಗಳು, ಈಗ ಸದ್ಯದಲ್ಲಿ ಇರುವಂಥ ಗ್ರಹಚಾರಗಳು ಎಲ್ಲದೂ ಪರಿಹಾರವಾಗುತ್ತೆ ಅಂತ ಈ ಸಾನ್ನಿಧ್ಯದ ಒಂದು ಪ್ರತೀತಿ. ಅದಕ್ಕೆ ಭಕ್ತಾದಿಗಳ ತನುಮನ ಧನ ಸಹಾಯ ಸಹಕಾರ ಯಾವಾಗಲೂ ಇರಬೇಕು. ಇಲ್ಲಿ ಯಾರೇ ಭಕ್ತಾದಿಗಳು ಬಂದರೂ ಕೂಡ ಹೇಳಿಕೆ ಮಾಡಿಕೊಂಡು ಪ್ರಸಾದ ಕೇಳಿ ಹರಕೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಮತ್ತೊಂದು ವಿಶೇಷ ಏನು ಕೇಳಿದ್ರೆ, ಏನು ಹರಕೆ ಮಾಡಿಕೊಂಡ್ರೂ ಬೇಗ ಫಲಕಾರಿಯಾಗುತ್ತೆ. ಮತ್ತು ಇಲ್ಲಿ ಯಾವುದೇ ಒಂದು ಹೋಮ ಹವನ ಏನೇ ಮಾಡಿದ್ರೂ ಕೂಡ ಶೀಘ್ರವಾಗಿ ಫಲಕಾರಿಯಾಗುತ್ತೆ. ಇಲ್ಲಿ ಯಾವುದೇ ರೀತಿಯಾದಂಥ ಯಾವುದೋ ವಸ್ತು ದಾರಿಯಲ್ಲಿ ಇಟ್ಟು ಹೋದರೂ ಕೂಡ ಕಳ್ಳತನಗಳಾಗೋದಿಲ್ಲ. ಈಶ್ವರನೇ ಅದಕ್ಕೆ ಕಾವಲಾಗಿರ್ತಾನೆ. ಇಲ್ಲಿ ಕ್ಷೇತ್ರಪಾಲ ಇದೆ, ಹಳೆ ಕಾಲದ ನಾಗರ ಹುತ್ತ ಇದೆ, ನಾಗರಕಲ್ಲಿದೆ. ಸ್ವಲ್ಪ ಆಚಾರ ವಿಚಾರ ಬಹಳಷ್ಟು ಕ್ರಮದಲ್ಲಿ ಪೂಜೆ ಕೈಂಕರ್ಯಗಳು ನಡೆಯುತ್ತೆ. ಮತ್ತು ಇಲ್ಲಿ ತ್ರಿಶೂಲ ಡಮರುಗ ಅವರವರು ಹರಕೆ ಮಾಡಿಕೊಂಡು ಇಲ್ಲಿ ತಂದು ಕೊಟ್ಟರೆ ಕೆಲಸ ಕಾರ್ಯಗಳು ಬಹಳ ಬೇಗ ಸಿದ್ಧಿಯಾಗುತ್ತದೆ. ಇದು ಇಲ್ಲಿಯ ಈ ದೇವಸ್ಥಾನದ ಪ್ರತೀತಿ. ಯಾವುದಕ್ಕೆ ಏನು ಸಂಪರ್ಕ ಏನು ಬೇಕು ಅಂತಂದರೆ ನಮ್ಮ ನಮ್ಮ ಫೋನ್ ನಂಬರ್ ಇದೆ, ಅದಕ್ಕೆ ಫೋನ್ ಮಾಡಿ ಕೇಳಿ ಅಥವಾ ವಾಟ್ಸಪ್ ಮಾಡಿ. WhatsApp number nine double one three zero nine six four six five ಹಾಗೂ ಈ ಕ್ಷೇತ್ರದ phone number nine four eight one five eight two six nine zero, nine double one three zero nine six four six five, nine four eight one five eight two six nine zero ಇದು ಇಲ್ಲಿಯ ನಂಬರು. ಇದಕ್ಕೆ ನೀವು ಕರೆ ಮಾಡಿದ್ರೆ ಅದಕ್ಕೆ ತಕ್ಕ ಹಾಗೆ ಪರಿಹಾರಗಳನ್ನು ಹೇಳಬಹುದು, ಪ್ರಾಯಶ್ಚಿತ್ತ ಕಾರ್ಯಕ್ರಮಗಳನ್ನು ಕೂಡ ಮಾಡಬಹುದು. ಏನೇ ಒಂದು ಕಾರ್ಯಕ್ರಮ ಇದ್ದರೂ ವಿಚಾರ ವಿನಿಮಯ ಮಾಡಿಕೊಳ್ಬಹುದು ಅಂತ ಇಲ್ಲಿ ಕ್ಷೇತ್ರದ ಮಹತ್ವ. ತಾವು ಬನ್ನಿ, ತಮ್ಮೆಲ್ಲರನ್ನು ಕರೆತನ್ನಿ, ಪ್ರಚಾರ ಮಾಡಿ, ದೇವಸ್ಥಾನವನ್ನು ಅಭಿವೃದ್ಧಿಗೊಳಿಸಿ, ಭಕ್ತಾದಿಗಳಿಂದ ಕ್ಷೇತ್ರವು ಅಭಿವೃದ್ಧಿ ಆಗಬೇಕು. ನಮಸ್ಕಾರ.